ಪತ್ರಿಕೆ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ. ಈ ಒಂದು ಜ್ಯೋತಿ ಬೆಳಗುವ ಮೂಲಕ ಇಡೀ ಒಂದು ಪತ್ರಿಕಾ ದಿನಾಚರಣೆ.
ಮಾನ್ವಿ ಪಟ್ಟಣದಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಕಾರ್ಯಕ್ರಮ ಉದ್ಘಾಟಿಸಿದ ಮಾಜಿ ಶಾಸಕ ಗಂಗಾಧರ ನಾಯ್ಕ. ಮಾನ್ವಿ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮ. ಪತ್ರಕರ್ತರಿಗೆ ಹತ್ತು ಲಕ್ಷ ರೂಪಾಯಿ ಬಾಂಡ್ ವಿತರಣೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪದಾಧಿಕಾರಿಗಳ ಪದಗ್ರಹಣ. ಪತ್ರಕರ್ತರ ಭದ್ರತೆಗೆ ಇಂತಹ ಮಹತ್ವದ ಹತ್ತು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಯೋಜನೆ ಬಹಳ ಶ್ಲಾಘನೀಯ. ಪರಶುರಾಮ್ ಚೌಡ್ಕಿ ಅವರ ಯೋಜನೆ ಇತರ ಸಂಘಟನೆಗಳಿಗೆ ಮಾದರಿಯಾಗಬೇಕು ಅಂತ ಮಾಜಿ ಶಾಸಕ ಗಂಗಾಧರ ನಾಯ್ಕ ಹೇಳಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಶಾಸಕರ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ವತಿಯಿಂದ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ನೂತನ ಅಧ್ಯಕ್ಷ ಪರಶುರಾಮ್ ಚೌಡ್ಕಿ ಅವರ ನೇತೃತ್ವದಲ್ಲಿ ಧ್ವನಿ ಸಂಘಟನೆ ಸದಸ್ಯರಿಗೆ ಹತ್ತು ಲಕ್ಷ ಇನ್ಸೂರೆನ್ಸ್ ಬಗ್ಗೆ ಆಲೋಚನೆ ಮಾಡಿ ಕುಟುಂಬಕ್ಕೆ ಭದ್ರತೆ ಕೊಡುವ ಯೋಜನೆ ಹಮ್ಮಿಕೊಂಡಿರುವುದು ಪ್ರಶಂಸನೀಯ ಎಂದಿದ್ದಾರೆ. ಪತ್ರಕರ್ತರು ಸಿಂಹವಾಗಿ ಗುಡುಗುವ ಶಕ್ತಿ ನಾಲ್ಕನೇ ಅಂಗಕ್ಕಿದೆ. ಪತ್ರಕರ್ತರು ಯಾವಾಗಲೂ ನೈಜತೆಯ ಆಲೋಚನೆಯಡಿ ಸುದ್ದಿ ಬರೆದಾಗ ಮಾತ್ರ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಟ್ಟಂತಾಗುತ್ತೆ ಎಂದಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ನಾನಾ ಸಮಸ್ಯೆಗಳು ಇದೆ. ಆದರೆ ಪತ್ರಕರ್ತರು ಒಂದು ಕಡೆ ವಾಲಿದ್ರೆ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡುವ ಸಾಧ್ಯತೆ ಕಡಿಮೆ. ಹೀಗಾಗಿ ಪತ್ರಕರ್ತರು ಖಡಕ್ ಆಗಿ ಸುದ್ದಿ ಬರೆಯುವ ಕೆಲಸ ಮಾಡಬೇಕು ಎಂದು ಸಲಹೆ ಕೊಟ್ಟಿದ್ದಾರೆ.
ಕಾರ್ಯಕ್ರಮ ಪದಗ್ರಹಣ ಕಾರ್ಯಕ್ರಮ ಇದು. ಇವತ್ತು ನಿಮಗೆ ಜವಾಬ್ದಾರಿ ಕೊಡ್ತಾರೆ, ಆ ಜವಾಬ್ದಾರಿಯನ್ನು ನಿಭಾಯಿಸತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಇವತ್ತು ಪತ್ರಕರ್ತರು ಈಗಾಗಲೇ ಬೇರೆ ಬೇರೆ ಕಾರ್ಯನಿರತ ಪತ್ರ ಸಂಘಗಳು ಬೇರೆ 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 ಆಗಿದ್ದಾವೆ. ಅದು ಎಲ್ಲವೂ ಕೂಡ ಒಟ್ಟಿಗಾಗಿ ಮಾಡತಕ್ಕಂಥದ್ದು ಒಂದು ಒಳ್ಳೆಯ ಅಭಿಪ್ರಾಯ. ಯಾಕಂದರೆ ನಮ್ಮ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಆಗಬಾರ್ದು. ಪತ್ರಕರ್ತರಂದರೆ ಎಲ್ಲರಿಗೂ ಪತ್ರಕರ್ತರು ಒಂದೇ ಅಂತಕ್ಕಂಥದ್ದು ಬರಬೇಕು. ಈಗ ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ಪತ್ರಕರ್ತರ ಸಂಘಗಳು ಮಾಡಿಕೊಳ್ಳೋದು ಬೇಡ, ಒಂದೇ ಸಂಘ ಇದ್ದು ಪತ್ರಕರ್ತರು ಮಾಡ್ಬೇಕಂತಕ್ಕಂಥದ್ದು ನನ್ನ ಅನಿಸಿಕೆ, ನನ್ನ ವೈಯಕ್ತಿಕ ಅನಿಸಿಕೆ. ಆ ಕಾರಣದಿಂದ ಈ ಪತ್ರಕರ್ತರು ನಮ್ಮನ್ನೆಲ್ಲ ತಿದ್ದತಕ್ಕಂಥ ಜವಾಬ್ದಾರಿ ಆಗಬೇಕು. ಅದು ಆಗ್ತಾ ಇಲ್ಲ. ಯಾರೇ ಇರಲಿ, ಇವತ್ತು ಸರ್ಕಾರ ಇರಲಿ, ಸರ್ಕಾರದ ಇರಲಿ ಇರಲಿ, ನೀವು ನಿರ್ಭಯವಾಗಿ ಬರ್ತಕ್ಕಂಥ ಯಾವತ್ತು ನಿಮ್ಮ ಪತ್ರಕರ್ತರು ಆಗ್ತಾರೆ, ಆವತ್ತು ಪತ್ರಕರ್ತರಿಗೆ ಒಂದು ಬೆಲೆ ಬರ್ತದೆ. ಇವತ್ತು ಸಾಕಷ್ಟು ಸಮಸ್ಯೆಗಳಿದಾವೆ ನಮ್ಮಲ್ಲಿ, ಜಿಲ್ಲಾದಲ್ಲಿದ್ದಾವೆ, ಇಲ್ಲಿ ತಾಲೂಕದಲ್ಲಿದ್ದಾವೆ. ಕುಡಿಯೋ ನೀರಿನ ಸಮಸ್ಯೆ ಐತೆ. ಇವತ್ತಿನವರೆಗೂ ಒಂದು ಸರಿಯಾದಂಥ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಇಲ್ಲದಂಥ ಸಮಸ್ಯೆಗಳಿದ್ದಾಗ ಯಾರು ಪತ್ರಕರ್ತರು ಬರಿಬೇಕು ಅದನ್ನ ಹೆಚ್ಚು. ಯಾಕಂದ್ರೆ ನಿಮಗೆ ಅದು ಅಧಿಕಾರ ಇದೆ.
ಅದನ್ನು ಬರೆದಾಗ ಮಾತ್ರ ಏನಾದರೂ ಒಂದು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಆಗ್ತದೆ. ಆ ಕಾರಣದಿಂದ ಪತ್ರಕರ್ತರ ಜವಾಬ್ದಾರಿ ಭಾಳ ಮುಖ್ಯ ಇದೆ. ನೀವು ಎಲ್ಲರಿಗೂ ಕೂಡ ಪತ್ರಕರ್ತರು ಎಲ್ಲರಿಗೂ ಕೂಡ ಬರಿತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಆಡಳಿತ ಪಕ್ಷದವ್ರು ಇರ್ಬೋದು, ವಿರೋಧ ಪಕ್ಷದವ್ರು ಇರ್ಬೋದು, ಅಥವಾ ಬಡವರು ಇರ್ಬೋದು, ರೈತರು ಇರ್ಬೋದು, ಎಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಲ್ಲೆಲ್ಲ ಬಂದು ನಿಂತ್ಕೊಳ್ತಕ್ಕಂಥ ಒಂದು ಜವಾಬ್ದಾರಿ ತಮ್ಮ ಮೇಲಿದೆ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ತಮ್ಮ ಸಹಾಯ ಬೇಕು. ತಾವೆಲ್ಲರೂ ಕೂಡ ಒಟ್ಟಾಗಿ ಈ ಮಾನ್ವಿ ತಾಲೂಕಿರ್ಬೋದು, ರಾಯಚೂರು ಜಿಲ್ಲೆಯಲ್ಲಿ ಒಂದು ಕಣ್ಣು ತರಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ ಅಂತ ಹೇಳಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೇನೆ.
ಮತ್ತು ಪತ್ರಕರ್ತ ಧ್ವನಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಹತ್ತು ಲಕ್ಷ ರೂಪಾಯಿ ಬಾಂಡ್ ಇನ್ಶೂರೆನ್ಸ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಇದರಲ್ಲಿ ಹಾಕೊಂಡು ಭಾಳ ಒಳ್ಳೆಯ ಸಂಪ್ರದಾಯ ಇದು. ಯಾರು ಎಷ್ಟೊಂದು ನಾವು ಪತ್ರಕರ್ತರ ಸಂಘದ ಕಾರ್ಯಕ್ರಮ ಹೋಗಿದ್ವಿ, ಯಾರು ಹತ್ತು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬಾಂಡ್ ಕೊಟ್ಟಿಲ್ಲ. ಇದು ಫಸ್ಟ್ ಟೈಮ್ ಚೌಡಿಕೆಯವರು ಮಾಡಿದ್ದೆ, ಫಸ್ಟ್ ಟೈಮ್ ಇದು. ಯಾರೂ ಮಾಡಿಲ್ಲ, ಯಾರೂ ಮಾಡಿಲ್ಲ, ನಾವೆಲ್ಲಿ ಕೇಳಿಲ್ಲ. ಇದು ಫಸ್ಟ್ ಟೈಮು. ನಾನು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಪತ್ರಕರ್ತರ ಸಂಘದವರು ಮಾಡಬೇಕು. ನಮ್ಮ ಗೌಡ್ರು ಹೇಳಿದಂಗೆ ಪತ್ರಕರ್ತರ ಸಂಘದವರು ಹೆಂಗಿರ್ಬೇಕಂದ್ರೆ ಮಿಲ್ಟ್ರಿ ಇದ್ದಂಗೆ ಇರಬೇಕು. ಹೆಂಗಿರ್ಬೇಕು? ಮಿಲ್ಟ್ರಿ ಸೈನಿಕರು ಹೆಂಗಿರ್ತಾರೆ? ಬರೇ ದೇಶ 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 ದೇಶ, ಕನಸಿನಲ್ಲೂ ದೇಶ ಅಂತಾರೆ ಅವರು. ಅವ್ರಿಗೆ ಯಾವುದು ಇರೋದಲ್ಲ. ಹಂಗೆ ನಿಮಗೆ ಕರ್ನಾಟಕ ರಾಜ್ಯದ ಅಭಿವೃದ್ಧಿ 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 ಅಂತಕ್ಕಂಥದ್ದೊಂದು ಇರಬೇಕು. ಜನಸಾಮಾನ್ಯರ ಅನಿಸಿಕೆಗಳನ್ನು ಸರ್ಕಾರಕ್ಕೆ ತಿಳಿಸೋಕ್ಕಂಥ ಕೆಲಸ ಯಾರು ಮಾಡ್ತಾರ? ನೀವು ಮಾಡ್ತೀರಿ, ಪತ್ರಿಕಾದವ್ರು ಮಾಡ್ತಾರೆ, ನಾವು ಮಾಡೋದಿಲ್ಲ. ನಾವು ಒಬ್ಬರಿಬ್ಬರು.